ಉತ್ತೀರ್ಣರಾಗಿ ಬಂದಿರುವಂತ ಪ್ರೀತಿಯ ಮಕ್ಕಳೇ, ಹೊಸದಾಗಿ ನಮ್ಮ ಶಾಲೆಗೆ ಬೇರೆ ಬೇರೆ ಶಾಲೆಯಿಂದ, ಮೇಲಾಗಿ ಅಜಾಕ್ಸ್ ಶಾಲೆಯಿಂದ, ಮಾರಸಂದ್ರದಿಂದ, ಪುತ್ತೂರಿಂದ, ಹಾಗೆಯೇ ಅರಳಿಗುಡ್ಡದಹಳ್ಳಿ, ವೀರಾಪುರ, ಯಳ್ಳೂಪುರ, ವರದನಹಳ್ಳಿ, ಸುಮನ್ ಅಂದ್ರೆ ಮಾರಸಂದ್ರದಿಂದ ಆಗಮಿಸಿರುವಂತ ಮತ್ತು ಸೇರಿರುವಂತ ಮಕ್ಕಳೇ, ಈಗ ಇವತ್ತಿಂದ ಶಾಲೆ ಪ್ರಾರಂಭ ಆಗಿದೆ. ಮಕ್ಕಳು ಕೂಡ ಮನಸ್ಸನ್ನ ಪ್ರಾರಂಭಿಸಬೇಕು. ಆಗ್ಲೇ ಭಾಸ್ಕರ್ ಸರ್ ಮಾತಾಡ್ತಾ ಒಂದು ಮಾತು ಹೇಳೋದು, ಆರಂಭ ಚೆನ್ನಾಗಾದ್ರೆ ಅಂತ್ಯನೂ ಚೆನ್ನಾಗಾಗತ್ತೆ ಅಂತ. ಎಷ್ಟು ನಾವು ಉಲ್ಲಾಸಿತವಾಗಿ ಶಾಲೆಗೆ ಬರ್ತೀವೋ ಅಷ್ಟು ನಾವು ಕಲಿತೀವಿ. ಮನಸ್ಸು ತೆರೆದಿರ್ಬೇಕು. ಈಗ ಇಲ್ಲಿ ಹೇಳ್ತಾ ಇದ್ದೀವಿ, ಕೆಲವರು ಹತ್ ನೋಡ್ತಾ ಇರ್ತಾರೆ, ಕೆಲವರು ಇತ್ ನೋಡ್ತಾ ಇರ್ತಾರೆ, ದೇಹ ಮಾತ್ರ ಇಲ್ಲಿ ಕೂತಿರುತ್ತೆ. ಅದನ್ನ ಬಾಡಿ ಪಾರ್ಕಿಂಗ್ ಅಂತ ಕರೀತಾರೆ. ಮನಸ್ಸು ಎಲ್ಲೋ ಕಡೆ ಇನ್ನೂ ಓಡಾಡ್ತಾ ಇದೆ. ನಿನ್ನೆ ಮೊನ್ನೆ ಸ್ನೇಹಿತರುಗಳ ಜೊತೆಗೆ ಮಾವಿನ ಕದಿಯಕ್ಕೆ ಹೋಗಿದ್ದು, ಅರಸನ ಕದಿಯಕ್ಕೆ ಹೋಗಿದ್ದು, ಮರದಾಟ ಆಡಕ್ ಹೋಗಿದ್ದು, ಈಜ.